ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೇದಿನಿ ಕೆಳಮನೆ ಅಂತ. ನಾನು ಪೆಪೆ ಸಿನಿಮಾದಲ್ಲಿ ಪ್ರಭಾ ಅನ್ನೋಂಥ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಆ, ನಿನ್ನೆ ಅಷ್ಟೇ ಮೊನ್ನೆನೇ ಬಿಟ್ಟು ಇದು ನಮ್ಮ ಫ್ಯಾಮಿಲಿ ಟ್ರೀನ ಹಾಕಿದ್ದಾರೆ. ಸೊ ಅದರಲ್ಲಿ ಮಲಬಾರಿ ಫ್ಯಾಮಿಲಿ ಅಂತ ನಾವು ನಾವೆಲ್ಲ ಕಡೆ ನಾವೇ ಹೋಗ್ತಾ ಇರ್ತೀವಿ, ತುಂಬ ಯೂನಿಟಿ ಇದೆ ನಮಗೆ. <laughs> ಸೊ ನಾನು ಪ್ರಭಾ ಅಂತ ತುಂಬ ಪವರ್ಫುಲ್ ಆಗಿರುವಂಥ ಕ್ಯಾರೆಕ್ಟರ್ ಅದು, one of the best women characters that's written. So ಅಷ್ಟೇ.
ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಈ ಚಿತ್ರದಲ್ಲಿ ಮೊಗ್ಗು ಅಂತ ಒಂದು ಪಾತ್ರ ಮಾಡಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ಕಲಾ ಗಂಗೋತ್ರಿ ಕಿಟ್ಟಿ ಅಂತ. ಪೆಪೆ ಸಿನಿಮಾದಲ್ಲಿ ನಾನು ಮಲ್ಪೆ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಆ, ಮಯೂರ್ ಪಟೇಲ್ ನಿಮ್ಮೆಲ್ರಿಗೂ ಗೊತ್ತಿದೆ. ಆದರೆ ಸುಮಾರು ವರ್ಷಗಳಿಂದ ನಾನು ಸಿನಿಮಾದ ರಂಗದಲ್ಲಿ ಬ್ರೇಕ್ ತಗೊಂಡಿದ್ದೆ. ಇವಾಗ ಮತ್ತೆ ಗುಣನಾಗಿ ಪೆಪೆಲ್ ಬರ್ತಾ ಇದ್ದೀನಿ, ಕಾಣಿಸ್ತಾ ಇದ್ದೀನಿ. ನೀವು ಸಿನಿಮಾ ನೋಡಿದ್ರೆ ಗುಣನ ಬಗ್ಗೆ ಗೊತ್ತಾಗುತ್ತೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀರಾಮ್ ಅಂತ. ಸೊ ಪೆಪ್ಪೆದಲ್ಲಿ ನಾನು ಒಂದು ಶೆಟ್ಟಿ ಅನ್ನೋ ಪಾತ್ರ ಮಾಡಿದ್ದೀನಿ. M L A, present M L A ಪಾತ್ರ ಅದು. ಸೊ ಎಲ್ರಿಗೂ ನಮಸ್ಕಾರ.
ನಾನು ವಿನಯ್, ಪೆಪೆಯಲ್ಲಿ ಪೆಪೆ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ನೀವು.
ಆ, ನಮಸ್ಕಾರ, ನಾನು ಕಾಜಲ್ ಕುಂದರ್ ಅಂತ. ನಾನು ಸಿಂಧು ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಉದಯ್ ಅಂತ, ಉದಯ್ ಶಂಕರ್. ನಾನು ಒನ್ ಆಫ್ ನಾನು ಪ್ರೊಡ್ಯೂಸರ್ ಈ ಮೂವಿಗೆ.